ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನನ್ನ ಮಗಳು ಫಸ್ಟು ನಾನೇ ವಿಶ್ ಮಾಡಬೇಕು ಅಂತ ಅವ್ರ ಅಪ್ಪನಿಗೆ ಒಂದು ಗ್ರೀಟಿಂಗ್ ಬರ್ಕೊಟ್ಟಿದ್ದಾಳೆ, ಮತ್ತು ವಿಶ್ ಮಾಡ್ತಿದ್ದಾಳೆ ಇವಾಗ. ಇವಾಗ ನನ್ನ ಮಗಳು ವಿಶ್ ಮಾಡಾದ್ಮೇಲೆ ಇವಾಗ ನಾನು ವಿಶ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಈಗ ಒಂದು ಸ್ಮಾಲ್ ಗಿಫ್ಟ್ ಕೊಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ. ನೋಡಿ, ರಿಂಗು ಹೇಗಿದೆ ಡಿಸೈನ್ ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಪಾಪ ನಮಗೋಸ್ಕರ ಅವ್ರು ತುಂಬ ಕಷ್ಟಪಡ್ತಾರೆ, ಬಟ್ ನಾವು ಅವ್ರಿಗೇನು ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ನನ್ನ ಮಗಳು ಪಪ್ಪನಿಗೋಸ್ಕರ ನಾನೇ carrot ಹಲ್ವಾ ಮಾಡ್ತೀನಿ ಅಮ್ಮ ಅಂದ್ಕೊಂಡು ಅವಳೇ ಮಾಡ್ತಾಯಿದ್ದಾಳೆ. ನೀನು ಪಾತ್ರೆ ತೊಳೆಯಮ್ಮ ಅಂದ್ಲು, ಅದಕ್ಕೆ ನಾನು ಪಾತ್ರೆ ತೊಳೆಯೋಕೆ ರೆಡಿ ಮಾಡ್ಕೊತಿದ್ದೆ. ನೋಡಿ, ಇವಾಗ 3 ಸ್ಪೂನ್ ತುಪ್ಪ ಹಾಕ್ತಾಳೆ ನನ್ನ ಮಗಳು. ಫಸ್ಟ್ ಟೈಮು ಅವ್ರ ಅಪ್ಪನಿಗೆ ಈ ಥರ ಸ್ವೀಟ್ ಮಾಡಿಕೊಡ್ತಿರೋದು ಅವಳು. ಇವಾಗ ಗೋಡಂಬಿ ದ್ರಾಕ್ಷಿ ಹಾಕ್ತಾ ಇದ್ದಾಳೆ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅಂದ್ಕೊಂಡು ಇವಾಗ ರೆಡಿ ಮಾಡ್ತಾಯಿದ್ದಾಳೆ. ಇವಾಗ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಲು ಅವಳು. ನಾನು ಸ್ವಲ್ಪ ಸೀದೋಗುತ್ತೆ ಅಂತ ನಾನು ಸ್ವಲ್ಪ ಇವಾಗ ಅದನ್ನ ಫ್ರೈ ಮಾಡಿದೆ. ಈಗ ಅವಳೇ ಫ್ರೈ ಮಾಡ್ತಾಳೆ. ಕ್ಯಾರೆಟು ಕೂಡ ಅವಳೇ ತುರಿದಿಟ್ಕೊಂಡ್ಲು, ನೀಟಾಗಿ ಎಲ್ಲ ತುರಿದಿಟ್ಕೊಂಡಿದ್ದಾಳೆ. ಇವತ್ತು ನಾನೇ ಮಾಡಬೇಕಮ್ಮ ಅಂದ್ಕೊಂಡು ಅವಳು ಅವ್ರ ಅಪ್ಪನಿಗೆ ಸರ್ಪ್ರೈಸ್ ಕೊಡಬೇಕಮ್ಮ ಅಂದ್ಕೊಂಡು ಮಾಡ್ತಾಯಿದ್ದಾಳೆ. ಮಧ್ಯ ಮಧ್ಯೆ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ.
ಇವಾಗ ಅದೇ ಕಡೆಗೆ ಕ್ಯಾರೆಟ್ ಹಾಕ್ಕೊಡ್ತಾ ಇದ್ದೀನಿ. ಈಗ ಅವಳೇ ಚೆನ್ನಾಗಿ ಫ್ರೈ ಮಾಡ್ತಾಳೆ. ಅವಳಿಗೆ ಫ್ರೈ ಮಾಡ್ತಾ ಇದ್ದಾಳೆ ಇವಾಗ. ಇದ್ದಾಳೆ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ನೀಟಾಗಿ ಬಾಡಿಸ್ಬೇಕು. ಸ್ಲಿಮ್ಮಲ್ಲಿ ಇಟ್ಕೊಂಡ್ಲು. ಮತ್ತು ನೋಡಿ, ಈಗ ಈ ಕೈ ನೋವು ಬಂತು ಅಂತ ಈಗ ಲೆಫ್ಟ್ ಕೈಯಿಂದ ಇವಾಗ ಫ್ರೈ ಮಾಡ್ತಾ ಇದ್ದಾಳೆ. ಪಾಪ ಮಾಡಿ ಅಭ್ಯಾಸ ಇಲ್ಲ ಅಲ್ವಲ್ಲ ಅವಳಿಗೆ, ಹಾಗಾಗಿ ಅವ್ರ ಪಪ್ಪನಿಗೋಸ್ಕರ ನಾನೇ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ದಾಳೆ ಪಾಪ.
ಇವಾಗ ಇನ್ನೇನು ಏನು ಹಾಕ್ಬೇಕಮ್ಮ ಅಂತ ಕೇಳ್ತಾ ಇದ್ದಾಳೆ. ಇವಾಗ ಸಕ್ಕರೆ ತರಕ್ಕೆ ಹೋಗಿದ್ದಾಳೆ. ಇವಾಗ ಅಳತೆ ಮಾಡ್ಕೊ ಹೋಗ್ತಾ ಇದ್ದಾಳೆ ಸಕ್ಕರೆನ ಒಂದು ಲೋಟ ತಗೊಂಡು. ಇವಾಗ ಹಾಕ್ತಾ ಇದ್ದಾಳೆ ಸಕ್ಕರೆನ. ಇವಾಗ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾಳೆ ನೀಟಾಗಿ. ಇವಾಗ ಸಕ್ಕರೆ ಯಾವ ಲೋಟದಲ್ಲಿ ಹಾಕಿದ್ಲು ಅದೇ ಅಳತೆಯಲ್ಲಿ ಹಾಲು ಹಾಕ್ತಾಳೆ ಇವಾಗ.
ನೋಡಿ, ನಾನು ಸ್ವಲ್ಪ ಅದನ್ನು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೆ ನೀಟಾಗಿ. ಕುಡಿಯಮ್ಮ ನಾನೇ ಮಾಡ್ತೀನಿ ಅಂದ್ಕೊಂಡು ಅದನ್ನು ಈಸ್ಕೊಂಡ್ಳು. ಮತ್ತು ಇವತ್ತು ನಾನೇ ಪಪ್ಪನಿಗೆ ಸರ್ಪ್ರೈಸ್ ಕೊಡಬೇಕಮ್ಮ ಎಲ್ಲ ಮಾಡಿ ಅಂದ್ಕೊಂಡು ಅವಳೇ ಸ್ವೀಟ್ ಮಾಡ್ತಾಳೆ ಅವ್ರ ಅಪ್ಪನಿಗೋಸ್ಕರ. ಮಕ್ಕಳು ಪಪ್ಪನಿಗೋಸ್ಕರ ಏನೇ ಮಾಡಿದ್ರು ಇಷ್ಟಪಟ್ಟು ತಿಂತಾರಲ್ವ. ನೀಟಾಗಿ ಬರ್ತಾ ಇದ್ದಾಳೆ ನಿಧಾನಕ್ಕೆ. ರೈಟ್ ಹ್ಯಾಂಡಿಂದ ಲೆಫ್ಟ್ ಹ್ಯಾಂಡು, ಲೆಫ್ಟ್ ಹ್ಯಾಂಡಿಂದ ರೈಟ್ ಹ್ಯಾಂಡು, ಆ ಥರ ಮಾಡ್ತಾ ಇದ್ದಾಳೆ. ಆದರೆ ಏನೋ ಒಂಥರ ಖುಷಿಯಾಗುತ್ತೆ ಈ ಥರ ಪಪ್ಪನಿಗೋಸ್ಕರ ಮಾಡಿಕೊಡ್ತಾಳೆ ನನ್ನ ಮಗಳು ಅಂದರೆ. ನೋಡಿ ಇಲ್ಲಿ ಹೆಂಗೆ ಮಾಡ್ತಾ ಇದ್ದಾಳೆ ನೋಡಿ ಅಮ್ಮ ಸಾಕ ಅಂತ ನಾನು ಕೇಳ್ತಾ ಇದ್ದಾಳೆ ಇವಾಗ. ನಾನು ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ನೀಟಾಗಿ ನಾನು ಇದು ಮಾಡಿಕೊಡ್ತಾ ಇದ್ದೀನಿ.
ನೋಡಿ ಅಮ್ಮ, ಇದು ಸಾಕಾ ಅಂತ ಕೇಳ್ತಾ ಇದ್ದಾಳೆ ಇವಾಗ. ಇವಾಗ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಹಾಕ್ತಾ ಇದ್ದಾಳೆ. ಇವಾಗ ಸ್ಟವ್ ಆಫ್ ಮಾಡಿ ಮತ್ತೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್.